Agni, forever on fire.
ಮಾರ್ಚ್ 22ರಂದು ಕರ್ನಾಟಕ ಬಂದ್ ಆಗೋದು ಗ್ಯಾರಂಟಿ ಅಂತ ಕನ್ನಡ ಪರ ಹೋರಾಟಗಾರರು ಸಂದೇಶ ರವಾನೆ ಮಾಡಿದ್ದಾರೆ. ಅಂದಿನ ದಿನ ಯಾರೊಬ್ಬರು ಕೂಡ ತಮ್ಮ ಗಾಡಿಗಳನ್ನ ಎತ್ತಬೇಡಿ, ಅಂದ್ರೆ ಗಾಡಿ ತೆಗೆದುಕೊಂಡು ಯಾರೊಬ್ಬರು ಕೂಡ ಹೊರಗಡೆ ಹೋಗಬೇಡಿ ಅಂತ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿನ ಕನ್ನಡಿಗರನ್ನ ಎಚ್ಚರ ಮಾಡೋದಕ್ಕೆ ಬಂದ್ ಮಾಡಲೇಬೇಕು. ಕರ್ನಾಟಕದಲ್ಲಿ ಕನ್ನಡ ಕಲಿಯದವರು ಕರ್ನಾಟಕ ಬಿಟ್ಟು ಹೋಗಬೇಕು. ನಾವು ಜೈಲಿಗೆ ಹೋದ್ರೂ ಚಿಂತೆ ಇಲ್ಲ, ಪರವಾಗಿಲ್ಲ, ಬಂದ್ ಮಾಡೇ ಮಾಡ್ತೀವಿ ಅಂತ ವಾಟಾಳ್ ನಾಗರಾಜ್ ಅವರು ಮಾತನಾಡಿದ್ದಾರೆ. ಇನ್ನು belagavi ಯ ಪುಂಡರು ಬಸ್ ಚಾಲಕರಿಗೆ ಕಾಲಿನಲ್ಲಿ ಒದ್ದಿದ್ದಾರೆ. ನಮಗೆ ಈ ಒಂದು ವಿಚಾರ ನಿಮಗೆ ಚಿಕ್ಕದಾಗಿರಬಹುದು, ಆದರೆ ಈ ವಿಚಾರ ನಮಗೆ ಬೆಟ್ಟದಂತೆ. ಮಾರ್ಚ್ 22ಕ್ಕೆ ಯಾರೊಬ್ಬರು ಕೂಡ ಮೆಟ್ರೋದಲ್ಲಿ ಸಂಚಾರ ಮಾಡಬೇಡಿ, ಬಂದ್ಗೆ ಸಹಕಾರ ಕೊಡಿ ಅಂತ ವಾಟಾಳ್ ನಾಗರಾಜ್ ಅವರು ಆಗ್ರಹಿಸಿದ್ದಾರೆ.
ಕರ್ನಾಟಕದಲ್ಲಿ ಇವತ್ತು ಏನಾದರೂ ಕನ್ನಡಿಗರ ಪರವಾಗಿ ಎಚ್ಚರ ಮಾಡಬೇಕಾದ್ರೆ ಬಂದ್ ಒಂದೇ ಒಂದು, ಬಂದ್ ಬಿಟ್ಟು ಬೇರೆ ಯಾವುದು ಯಾರ ಗಮನವನ್ನ ಸೆಳೆದ್ ಕಷ್ಟ. belagavi ಯಲ್ಲಿ ಪುಂಡ ಮರಾಠಿಗರು MESನವರು ಬಸ್ ಚಾಲಕನ ಮೇಲೆ ಒದಿತಾರೆ. ಇದು ನಿಮಗೆ ಕಣ್ಣಿಗೆ ಚಿಕ್ಕದಾಗಿರ್ಬೋದು, ನಮಗೆ ಮಹಾ ಬೆಟ್ಟ, ಇದು ಪರ್ವತ. ನಮಗೆ ಮೆಟ್ರೋ ದರ ಏರಿಕೆ, ಸುಮ್ಮನೆ ಬೊಂಬಡ ಹೊಡ್ಕೊತಾ ಇದ್ದೀರಲ್ಲ. 22 ಮೆಟ್ರೋ ನಿಲ್ಸಿ, 22 ಮೆಟ್ರೋ ಹತ್ತಬೇಡಿ, ದರ ಕೊಡಬೇಡಿ, ಮೆಟ್ರೋ ವಿರೋಧ ಮಾಡಲೇಬೇಕು. ಇದು ಗಂಭೀರ. ಕರ್ನಾಟಕದಲ್ಲಿ ಇವತ್ತು ಏನಾದರೂ ಕನ್ನಡಿಗರ ಪರವಾಗಿ ಎಚ್ಚರ ಮಾಡಬೇಕಾದ್ರೆ ಬಂದ್ ಒಂದೇ ಒಂದು, ಬಂದ್ ಬಿಟ್ಟು ಬೇರೆ ಯಾವುದು ಯಾರ ಗಮನವನ್ನ ಸೆಳೆದ್ ಕಷ್ಟ. belagavi ಯಲ್ಲಿ ಪುಂಡ ಮರಾಠಿಗರು MESನವರು ಬಸ್ ಚಾಲಕನ ಮೇಲೆ ಒದಿತಾರೆ.